ಹೌದು, ಇದೀಗ Balu Belagundi ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. Malashri ಅಂದ್ರೆ ಪತ್ನಿ Malashri ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಆ ಒಂದು ಖುಷಿಗೆ ಕಾರಣವೂ ಕೂಡ ಇದೆ. Balu Belagundiಗೆ ಈಗ ಸಿನಿಮಾ ಆಫರ್ಗಳು ಕೂಡ ಒಂದೊಂದೇ ಸಿಗ್ತಾ ಇದೆ. ಬ್ರಾಡ್ ಸಿನಿಮಾದಲ್ಲಿ ಗಂಗಿ ಗಂಗಿ ಎಂಬ ಒಂದು ಸಾಂಗ್ ಅನ್ನು ಆಡಿದರೆ ಒಂದು ಸಾಂಗ್ ಈಗ ನಾಳೆ ಅಂದ್ರೆ ಸೆಪ್ಟೆಂಬರ್ ಆರನೇ ತಾರೀಕು ರಿಲೀಸ್ ಆಗ್ತದೆ. ಎಲ್ಲರೂ ಕೂಡ ನೋಡಿ ಎಂಜಾಯ್ ಮಾಡಬಹುದು. ಈ ಒಂದು ಸಾಂಗ್ ಸಿಗೋಕೆ ಪ್ರಮುಖ ಕಾರಣ ಕಿಚ್ಚ ಸುದೀಪ್ ಅವರು ಮತ್ತೆ ಅರ್ಜುನ್ ಜನ್ಯ ಅವರು. ಅರ್ಜುನ್ ಜನ್ಯ ಅವರ ಒಂದು ಸಾರಥ್ಯದಲ್ಲೇ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಕೂಡ ನಡೀತಾ ಇರೋದು ಅವರ ಒಂದು ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ. ಸೊ ಹೀಗಾಗಿ Balu Belagundiಗೆ ಕಾಂಟ್ಯಾಕ್ಟ್ ಮಾಡಿ ನೀವೇ ಒಂದು ಸಾಂಗ್ ಅನ್ನು ಆಡಿ ಅಂತ ಕೂಡ ಕೇಳ್ಕೊಳ್ತಾರೆ. ಒಳ್ಳೆ ಆಫರ್ ಸಿಕ್ಕಿದೆಯಲ್ಲ ಅಂತ Balu Belagundi ಕೂಡ ಒಪ್ಕೋತಾರೆ. ಸರಿಗಮಪದಲ್ಲಿ ಒಂದು ಅದ್ಭುತವಾದಂತಹ ಜಡ್ಜ್ ಆಗಿದ್ರು ಅರ್ಜುನ್ ಜನ್ಯ ಅವರು. ಸೊ ಅಲ್ಲಿಂದ ಇವರ Balu Belagundiಯ ಒಂದು ಜರ್ನಿ ಅಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡುವಂತ ಒಂದು ಜರ್ನಿ ಶುರುವಾಯಿತು. ಇದಕ್ಕೂ ಮುಂಚೆ ಅವರು ಸಾಕಷ್ಟು ಹಾಡುಗಳನ್ನ ಮಾಡ್ತಾನೆ ಇರ್ತಾರೆ. ಈಗ ಸರಿಗಪ್ಪ ಸರಿಗಮಪ ಆದ್ಮೇಲೂ ಕೂಡ ಅಷ್ಟೇ ಒಂದು ಮೂರ್ನಾಲ್ಕು ಹಾಡುಗಳನ್ನ ಮಾಡೋದು ಎಲ್ಲವೂ ಕೂಡ ವೈರಲ್ ಸೂಪರ್ ಡೂಪರ್ ಹಿಟ್ ಆಗಿದೆ. ಬಟ್ ಅಫಿಷಿಯಲ್ ಆಗಿ ಸ್ಯಾಂಡಲ್ವುಡ್ ಎಂಟ್ರಿ ಕೊಡೋಕೆ ಕಾರಣ ಸರಿಗಮಪ ವೇದಿಕೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅವರು, ಕಿಚ್ಚ ಸುದೀಪ್ ಅವರು. ಸೊ ಅದರ ಒಂದು ಭರವಸೆಯಲ್ಲಿ ಬಹಳಷ್ಟು ಚೆನ್ನಾಗಿ ಹಾಡನ್ನಾಡಿದ್ದಾರೆ Balu Belagundi. ಎಲ್ರಿಗೂ ಕೂಡ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದೆ. ಮತ್ತೆ ಬೇರೆ ಬೇರೆ ಈವೆಂಟ್ಸ್ಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ಪ್ರತಿದಿನ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಒಂದು ಕಡೆ ಸರಿಗಮಪದಲ್ಲಿ ಮಿಂಚಿ ಹೆಸರುವಾಸಿ ಆದ್ರು ಇನ್ನೊಂದು ಕಡೆ ಆಲ್ಬಮ್ ಸಾಂಗ್ ಅನ್ನ ಇವತ್ತಿಗೂ ಕೂಡ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ Trending ಸೆನ್ಸೇಷನ್ ಆಗಿದೆ. ಅದ್ರ ಜೊತೆಗೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಈಗ ಸಿನಿಮಾದಲ್ಲಿ ಸಾಂಗ್ ಅನ್ನು ಕೂಡ ಆಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಅವರು ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಸಾಂಗ್ ಅನ್ನ ಕೇಳೋಕೆ. ಅಂದ್ರೆ ನಾಳೆ ಸೆಪ್ಟೆಂಬರ್ ಆರನೇ ತಾರೀಕು ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ವೀಕ್ಷಣೆ ಮಾಡಬಹುದಾಗಿರುವಂತ ಸಾಂಗ್ ಇದಾಗಿರುತ್ತೆ. ಸಿನಿಮಾವು ಕೂಡ ಚೆನ್ನಾಗಿದೆ.